ಹಲೋ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Uttam sir. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾರತ ಸರ್ಕಾರ ಕಾಯ್ದೆ 1919 ಅಥವಾ ಮಾಂಟೆಗು-ಚೆಲ್ಸ್ಫೋರ್ಡ್ಸುಧಾರಣೆಗಳು 1919ರ ಕಾಯ್ದೆ ಕುರಿತು ಚರ್ಚೆ ಮಾಡೋಣ. ಇದನ್ನು ಭಾರತ ಸರ್ಕಾರ ಕಾಯ್ದೆ ಅಂತಲೂ ಕೂಡ ಕರೀತಾರೆ ಮತ್ತು ಮಾಂಟೆಗು-ಚೆಲ್ಸ್ಫೋರ್ಡ್ ಆಕ್ಟ್ ಆಫ್ 1919 ಅಂತಲೂ ಕೂಡ ಕರೀತಾರೆ. ಹಾಗಾದರೆ ಇದನ್ನು ಮಾಂಟೆಗು-ಚೆಲ್ಸ್ಫೋರ್ಡ್ಸುಧಾರಣೆಗಳು ಅಥವಾ ಮಾಂಟೆಗು-ಚೆಲ್ಸ್ಫೋರ್ಡ್ ಆಕ್ಟ್ ಅಂತ ಯಾಕೆ ಕರೀತಾರಪ್ಪ ಅಂತಂದ್ರೆ, ಮಾಂಟೆಗೋ ಭಾರತದ ರಾಜ್ಯ ಕಾರ್ಯದರ್ಶಿ ಆಗಿರ್ತಾನ. ಮಾಂಟೆಗೋ ಭಾರತದ ರಾಜ್ಯ ಕಾರ್ಯದರ್ಶಿ ಆಗಿರ್ತಾನ. ಲಾರ್ಡ್ ಚೇಮ್ಸ್ಫರ್ಡ್ ಭಾರತದ ವೈಸ್ರಾಯ್ ಆಗಿರ್ತಾನೆ. ಆ ಕಾರಣಕ್ಕಾಗಿ ಈ ಒಂದು ಕಾಯ್ದೆಯನ್ನು ನಾವು ಮಾಂಟೆಗು-ಚೆಲ್ಸ್ಫೋರ್ಡ್ ಆಕ್ಟ್ ಅಥವಾ ಮಾಂಟೆಗು-ಚೆಲ್ಸ್ಫೋರ್ಡ್ಸುಧಾರಣೆಗಳು ಅಂತ ಹೇಳಿ ಕರಿತೀವಿ. ಹಾಗಾದರೆ ಈ ಕಾಯ್ದೆಯನ್ನು ಯಾವ ಉದ್ದೇಶಕ್ಕಾಗಿ ಇದನ್ನು ಜಾರಿ ಮಾಡಲಾಯಿತು ಅಥವಾ ಯಾವ ಉದ್ದೇಶಕ್ಕಾಗಿ ಇದನ್ನು ಅಳವಡಿಸಿಕೊಳ್ಳಲಾಯಿತು ಅಂತಂದ್ರೆ, ಜವಾಬ್ದಾರಿಯುತ ಸರ್ಕಾರ ಅಥವಾ ಪ್ರಗತಿಶೀಲ ಆಡಳಿತವನ್ನು ಭಾರತದಲ್ಲಿ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಈ 1919ರ ಭಾರತ ಸರ್ಕಾರ ಕಾಯ್ದೆಯನ್ನು ಜಾರಿಗೊಳಿಸಲಾಗ್ತೈತಿ. ಜವಾಬ್ದಾರಿಯುತ ಸರ್ಕಾರ ಅಥವಾ ಪ್ರಗತಿಶೀಲ ಆಡಳಿತ ಕೊಡಬೇಕು ಭಾರತದಲ್ಲಿ ಅನ್ನೋ ಕಾರಣಕ್ಕಾಗಿ ಈ ಒಂದು ಕಾಯ್ದೆಯನ್ನು ಬ್ರಿಟಿಷ್ ಭಾರತದಲ್ಲಿ ಜಾರಿಗೊಳಿಸಲಾಗ್ತೈತಿ. ಹಾಗಾದರೆ ಈ ಕಾಯ್ದೆಯ ಪ್ರಮುಖ ಅಂಶಗಳನ್ನು ನಾವಿಲ್ಲಿ ಗಮನಿಸೋದಾದರೆ, ಪ್ರಮುಖ ಅಂಶ ಯಾವುದಪ್ಪ ಅಂತಂದ್ರೆ, ಶಾಸಕಾಂಗದ ಅಥವಾ ಆಡಳಿತದ ಎಲ್ಲ ವಿಷಯಗಳನ್ನು ಎರಡು ಭಾಗಗಳಾಗಿ ಇಲ್ಲಿ ವರ್ಗೀಕರಿಸ್ತಾರೆ. ಆಡಳಿತದ ಎಲ್ಲ ವಿಷಯಗಳನ್ನು ಇಲ್ಲಿ ಏನು ನಾವು ನೋಡ್ಬೋದು, ಎರಡು ಭಾಗಗಳಾಗಿ ವರ್ಗೀಕರಿಸ್ತಾರೆ. ಹೇಗೆ? ಕೇಂದ್ರ ಮತ್ತು ಪ್ರಾಂತ ಅಂಥೇಳಿ ವಿಭಾಗ ಮಾಡಿಕೊಂಡು ಆ ವಿಭಾಗದಲ್ಲಿ ಬರ್ತಿರ್ತಕ್ಕಂಥ ಅಧಿಕಾರಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಕೇಂದ್ರ ಮತ್ತು ಪ್ರಾಂತ್ಯಗಳಿಗೆ ಹಂಚಿಕೆ ಮಾಡ್ತಾರೆ. ಕೇಂದ್ರ ಮತ್ತು ಪ್ರಾಂತ್ಯಗಳಿಗೆ ಹಂಚಿಕೆ ಮಾಡ್ತಾರೆ. ಈ ಶಾಸಕಾಂಗದ ಅಧಿಕಾರಗಳು ಅಂದರೆ ಅಧಿಕಾರ ವಿಷಯಗಳು ಅಂತ ಕರಿತೀವಲ್ಲ, ಕೇಂದ್ರ ಸರ್ಕಾರದ ಸಂವಿಧಾನದಲ್ಲಿರ್ತಕ್ಕಂಥ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಮತ್ತು ಶೇಷಾಧಿಕಾರಗಳು ಅಂತ ಹೇಳಿ ಇವತ್ತಿನ ಸಂವಿಧಾನದಲ್ಲಿ ನಾವೇನು ಓದ್ತೀವಲ್ಲ, ಇದನ್ನ ಈ ಒಂದು ಕಾಯ್ದೆಯಲ್ಲಿ ಕೇಂದ್ರ ವಿಷಯಗಳು ಮತ್ತು ಪ್ರಾಂತೀಯ ವಿಷಯಗಳು ಅಂತ ಹೇಳಿ ಏನು ಮಾಡ್ತಾರೆ ಅಂತಂದ್ರೆ ವಿಭಾಗ ಮಾಡ್ತಾರೆ. ಪ್ರಾಂತೀಯ ವಿಷಯಗಳು ಮತ್ತು ಕೇಂದ್ರ ವಿಷಯಗಳು ಅಂತ ಹೇಳಿ ವಿಭಾಗ ಮಾಡ್ತಾರೆ. ಹಾಗಾದರೆ ಕೇಂದ್ರ ವಿಷಯದಲ್ಲಿರ್ತಕ್ಕಂಥ ಪ್ರಮುಖ ವಿಷಯಗಳು ಯಾವಪ್ಪ ಅಂತಂದ್ರೆ ವಿದೇಶಾಂಗ ವ್ಯವಹಾರ ಮತ್ತು ರಕ್ಷಣೆ ಮುಂತಾದವುಗಳ ಮೇಲೆ ಕೇಂದ್ರ ಸರ್ಕಾರ ಏನು ಮಾಡಬೇಕು, ಅಧಿಕಾರ ಮಾಡಬೇಕು. ವಿದೇಶಾಂಗ ವ್ಯವಹಾರ, ರಕ್ಷಣೆ ಮುಂತಾದವುಗಳ ವಿಷಯದ ಮೇಲೆ ಏನು ಮಾಡಬೇಕು, ಕೇಂದ್ರ ಸರ್ಕಾರ ಅಧಿಕಾರ ಮಾಡ್ತತಿ. ಇನ್ನು ಪ್ರಾಂತೀಯ ವಿಷಯಗಳ ಮೇಲೆ ಅಧಿಕಾರ ಮಾಡೋದು ಯಾರಪ್ಪ ಅಂತಂದ್ರೆ ಪ್ರಾಂತೀಯ ಸರ್ಕಾರ ಇವುಗಳ ಮೇಲೆ ಅಧಿಕಾರ ಮಾಡ್ತತಿ. ಇಲ್ಲಿನ ಪ್ರಮುಖ ವಿಷಯಗಳು ಯಾವಪ್ಪ ಅಂತಂದ್ರೆ ಆರೋಗ್ಯ, ಶಿಕ್ಷಣ, ಪೊಲೀಸ್ ಇಲಾಖೆ, ಕಾರಾಗೃಹ ಮುಂತಾದವುಗಳನ್ನು ಈ ವಿಷಯಗಳ ಮೇಲೆ ಪ್ರಾಂತೀಯ ಸರ್ಕಾರ ಏನು ಮಾಡ್ಬೋದು, ಅಧಿಕಾರವನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ಈ ಕಾಯ್ದೆಯ ಒಂದು ಪ್ರಮುಖ ವಿಷಯ ಏನಪ್ಪಾ ಅಂತಂದ್ರೆ ಶಾಸಕಾಂಗ ಅಧಿಕಾರ ಅಥವಾ ವಿಷಯಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಕೇಂದ್ರ ಮತ್ತು ಪ್ರಾಂತ್ಯಗಳಿಗೆ ಹಂಚಿಕೆ ಮಾಡ್ತಾರೆ. ಪ್ರಾಂತೀಯ ಮೇಲಿನ ಆಡಳಿತ ಅಂದರೆ ಕೇಂದ್ರ ಸರ್ಕಾರದ ಪ್ರಾಂತೀಯ ಮೇಲಿನ ಆಡಳಿತವನ್ನು ಸ್ವಲ್ಪ ಮಟ್ಟಿಗೆ ಈ ಕಾಯ್ದೆ ಮೂಲಕ ಸಡಿಲಗೊಳಿಸ್ತಾರೆ. ಪ್ರಾಂತೀಯ ಮೇಲಿರ್ತಕ್ಕಂಥ ಏಕೀಕೃತ ಆಡಳಿತವನ್ನು ಇಲ್ಲಿ ಸ್ವಲ್ಪ ಮಟ್ಟಿಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಸಡಿಲಗೊಳಿಸ್ತಾರೆ. ಪ್ರಾಂತ್ಯಕ್ಕೂ ಏನು ಮಾಡ್ತಾರಪ್ಪ ಅಂತಂದ್ರೆ ಅಧಿಕಾರಗಳನ್ನು ಹಂಚಿಕೆ ಮಾಡಿ ಅವುಗಳ ಮೇಲೆ ಪ್ರಾಂತ್ಯ ಸರ್ಕಾರ ಕೂಡ ವಿಷಯಗಳ ಮೇಲೆ ಅಧಿಕಾರವನ್ನು ಮಾಡ್ಬೋದು ಅಂತ ಹೇಳಿ ಮಾಡ್ತಾರೆ. ಇಲ್ಲಿ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖ ಅಂಶ, ಮತ್ತೊಂದು ಪ್ರಮುಖ ಅಂಶವನ್ನು ನಾವಿಲ್ಲಿ ಗಮನಿಸೋದಾದ್ರೆ ಈ ಕಾಯ್ದೆ ಮೂಲಕ ದ್ವಿ ಸರ್ಕಾರ ಪದ್ಧತಿಯನ್ನು ಅಳವಡಿಸ್ಕೊಳ್ಳಾಗ್ತೈತಿ. ಭಾಳಷ್ಟು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನು ಕೇಳಿದಾರೆ ಅಂತಂದರೆ ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ದ್ವಿ ಸರ್ಕಾರ ಪದ್ಧತಿಯನ್ನು ಅಳವಡಿಕೆ ಮಾಡಿಕೊಳ್ಳಲಾಯಿತು ಅಂತ ಕೇಳಿದ್ದಾರೆ. ಯಾವ ಕಾಯ್ದೆಯ ಮೂಲಕ ಅಂತಂದರೆ 1919ರ ಭಾರತ ಸರ್ಕಾರ ಕಾಯ್ದೆ ಅಥವಾ ಮಾಂಟೆಗು-ಚೆಲ್ಸ್ಫೋರ್ಡ್ ಆಕ್ಟ್ ಮೂಲಕ ಈ ದ್ವಿ ಸರ್ಕಾರ ಪದ್ಧತಿಯನ್ನು ಅಳವಡಿಸಿಕೊಳ್ಳಲಾಗ್ತೈತಿ. ಹಾಗಾದರೆ ಈ ದ್ವಿ ಸರ್ಕಾರ ಪದ್ಧತಿ ಅಂತಂದ್ರೆ ಏನು? ಈ ದ್ವಿ ಸರ್ಕಾರ ಪದ್ಧತಿ ಅಂತಂದ್ರೆ ಇಲ್ಲೇನು ಪ್ರಾಂತ್ಯದಲ್ಲಿ ವಿಷಯಗಳನ್ನ ಕೊಟ್ಟಿರ್ತಾರಲ್ಲ, ಈ ಪ್ರಾಂತೀಯ ವಿಷಯಗಳಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಅವರು ಮತ್ತೆ ವಾಪಸ್ ಎರಡು ಭಾಗಗಳಾಗಿ ಇಲ್ಲಿ ವರ್ಗೀಕರಿಸ್ತಾರೆ. ಅವರು ಪ್ರಾಂತೀಯ ವಿಷಯಗಳನ್ನ ಎರಡು ಭಾಗಗಳಾಗಿ ಏನು ಮಾಡ್ತಾರ, ವರ್ಗೀಕರಿಸ್ತಾರ. ಈ ವರ್ಗೀಕರಿಸಿ ಏನು ಮಾಡ್ತಾರ ಅಂತಂದ್ರೆ ಆ ವಿಷಯಗಳಲ್ಲಿ ವರ್ಗಾಯಿಸಲ್ಪಟ್ಟ ವಿಷಯಗಳು ಮತ್ತೆ ಮೀಸಲು ವಿಷಯಗಳು ಅಂತ ಹೇಳಿ ವಿಭಾಗಿಸ್ತಾರ. ವರ್ಗಾಯಿಸಲ್ಪಟ್ಟ ವಿಷಯಗಳು ಅಥವಾ ಸ್ಥಳಾಂತರಿಸಲಾದ ವಿಷಯಗಳು ಅಂಥೇಳಿ ಅವ್ರು ಮಾಡ್ತಾರೆ. ಇನ್ನೊಂದು ಮೀಸಲು ವಿಷಯಗಳು ಅಥವಾ ಕಾಯ್ದಿರಿಸಿದ ವಿಷಯಗಳು ಅಂತಲೂ ಕೂಡ ಇವುಗಳನ್ನು ಕರೀತಾರೆ. ಹಾಗಾದರೆ ವರ್ಗಾಯಿಸಲ್ಪಟ್ಟ ವಿಷಯಗಳು ಯಾವ್ಯಾವ ಬರ್ತಾವಪ್ಪ ಅಂತಂದ್ರೆ ಪ್ರಮುಖವಾಗಿ ಆರೋಗ್ಯ, ಶಿಕ್ಷಣ, ಕೃಷಿ, ಸ್ಥಳೀಯ ಸ್ವಸರ್ಕಾರ ಅಂದರೆ ಗ್ರಾಮಾಡಳಿತ ಮುಂತಾದವುಗಳ ಮೇಲೆ ಏನು ಮಾಡ್ಬೋದು ಅಂತಂದ್ರೆ ಈ ವರ್ಗಾಯಿಸಲ್ಪಟ್ಟ ವಿಷಯಗಳಲ್ಲಿ ಅಧಿಕಾರವನ್ನು ಮಾಡ್ಬೋದು. ಹಾಗಾದ್ರೆ ಯಾರು ಅಧಿಕಾರ ಮಾಡ್ಬೋದಪ್ಪ ಇಲ್ಲಿ ಅಂತಂದ್ರೆ ಶಾಸಕಾಂಗದ ಮಂತ್ರಿಗಳ ನೆರವಿನಿಂದ ಅಂತಂದ್ರೆ ಸಲಹೆಯ ಮೇರೆಗೆ ರಾಜ್ಯಪಾಲರು ನಿರ್ವಹಿಸಬೇಕು. ಈ ವಿಷಯಗಳ ಮೇಲೆ ಕಾರ್ಯನಿರ್ವಹಿಸುವುದು ಯಾವ ರೀತಿ ಅಂತಂದ್ರೆ ಶಾಸಕಾಂಗ ಮಂತ್ರಿಗಳ ನೆರವಿನಿಂದ ರಾಜ್ಯಪಾಲರು ಕಾರ್ಯನಿರ್ವಹಿಸಬೇಕಾಗ್ತೈತಿ. ಇನ್ನು ಎರಡನೇದು ಮೀಸಲು ವಿಷಯಗಳು. ಈ ಮೀಸಲು ವಿಷಯಗಳಲ್ಲಿ ಪ್ರಮುಖ ವಿಷಯಗಳು ಯಾವಪ್ಪ ಅಂತಂದ್ರೆ ಪೊಲೀಸ್ ಇಲಾಖೆ, ನ್ಯಾಯ ಆಡಳಿತ, ಕಾರಾಗೃಹ, ಭೂ ಕಂದಾಯ ಮತ್ತು ಹಣಕಾಸು. ಹಾಗಾದರೆ ಈ ವಿಷಯಗಳ ಮೇಲೆ ಯಾರು ಅಧಿಕಾರ ಮಾಡಬೇಕು ಅಥವಾ ಯಾರು ಕಾರ್ಯನಿರ್ವಹಿಸಬೇಕು ಅಂತಂದ್ರೆ ಇಲ್ಲಿ ರಾಜ್ಯಪಾಲರು ಮತ್ತು ಕಾರ್ಯನಿರ್ವಾಹಕ ಮಂಡಳಿಯು ಇದ್ರ ಮೇಲೆ ಕೆಲಸ ಮಾಡಬೇಕಾಕೈತಿ. ಏನು ವೈಸ್ರಾಯ್ ಕಾರ್ಯನಿರ್ವಾಹಕ ಸಮಿತಿ ಇರ್ತೈತಲ್ಲ, ವೈಸ್ರಾಯ್ ಅವರ ಕಾರ್ಯನಿರ್ವಾಹಕ ಸಮಿತಿಯೊಂದಿಗೆ ರಾಜ್ಯಪಾಲರು ಈ ವಿಷಯಗಳ ಮೇಲೆ ಏನು ಮಾಡಬೇಕಾಕತಿ, ಅಧಿಕಾರವನ್ನು ಮಾಡಬೇಕಾಕತಿ. ಅದನ್ನು ನಾವು ಮೀಸಲು ವಿಷಯಗಳು ಅಂತ ಹೇಳಿ ಕರಿತೀವಿ. ಯಾರಿಗೆ ಮೀಸಲು ಅಂತಂದ್ರೆ ಅವು ರಾಜ್ಯಪಾಲರಿಗೆ ಮಾತ್ರ ಮೀಸಲಿರ್ತಾವೆ. ಅವುಗಳ ಮೇಲೆ ರಾಜ್ಯಪಾಲರು ಅಧಿಕಾರವನ್ನು ಮಾಡ್ಬೋದು ಸ್ವತಂತ್ರವಾಗಿ. ಇಲ್ಲಿ ಕೇಂದ್ರ ಮಂತ್ರಿಮಂಡಲದ ಅಥವಾ ಏನು ಶಾಸಕಾಂಗದ ಮಂತ್ರಿಮಂಡಲದ ಸಲಹೆ ಅವಶ್ಯಕತೆ ಇರೋದಿಲ್ಲ, ಸಲಹೆ ಅವಶ್ಯಕತೆ ಇರೋದಿಲ್ಲ. ಆ ಕಾರಣಕ್ಕಾಗಿ ಇವುಗಳನ್ನು ನಾವು ಮೀಸಲು ವಿಷಯಗಳು ಅಂತ ಹೇಳಿ ಕರಿತೀವಿ, ಮೀಸಲು ವಿಷಯಗಳು ಅಂತ ಹೇಳಿ ಕರಿತೀವಿ. ಇನ್ನೊಂದು ಪ್ರಮುಖ ಅಂಶವನ್ನು ನಾವಿಲ್ಲಿ ಗಮನಿಸೋದಾದ್ರೆ, ಭಾರತದಲ್ಲಿ ಮೊದಲ ಬಾರಿಗೆ ದ್ವಿಸದನ ಪದ್ಧತಿಯನ್ನು ಜಾರಿಗೊಳಿಸ್ತಾರ. ಭಾಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನು ಅಂತಂದರೆ, ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ದ್ವಿಸದನ ಪದ್ಧತಿಯನ್ನು ಜಾರಿಗೊಳಿಸಲಾಯಿತು ಅಂತ ಕೇಳಿದಾನೆ. ಯಾವ ಕಾಯ್ದೆ ಮೂಲಕಪ್ಪ ಅಂತಂದ್ರೆ ಅದು 1919ರ ಮಾಂಟೆಗು-ಚೆಲ್ಸ್ಫೋರ್ಡ್ ಆಕ್ಟ್ ಕಾಯ್ದೆ ಮೂಲಕ ದ್ವಿಸದನ ಪದ್ಧತಿಯನ್ನು ಜಾರಿಗೊಳಿಸ್ತಾರೆ. ಹಾಗಾದರೆ ಇಲ್ಲಿ ದ್ವಿಸದನ ಪದ್ಧತಿ ಅಂದ್ರೆ ಯಾವ್ಯಾವ ಬರ್ತಾವಪ್ಪ ಅಂತಂದ್ರೆ, ದ್ವಿಸದನ ಪದ್ಧತಿಯಲ್ಲಿ the first one ಏನು ಅಂತಂದ್ರೆ ರಾಜ್ಯ ಕೌನ್ಸಿಲ್ ಅಂತ ಹೇಳಿ ನಾವು ಇದನ್ನ ಕರಿತೀವಿ. ರಾಜ್ಯ ಕೌನ್ಸಿಲ್, ರಾಜ್ಯ ಕೌನ್ಸಿಲ್ ಇದನ್ನ ಮೇಲ್ಮನೆ ಅಂತಲೂ ಕೂಡ ಕರಿತೀವಿ. The state of council ಅಥವಾ ಕೌನ್ಸಿಲ್ ಆಫ್ ಸ್ಟೇಟ್ ಅಂತಲೂ ಕೂಡ ಇದನ್ನ ಕರೀತಾರೆ. ಇದನ್ನ ಮೇಲ್ಮನೆ ಅಂತ ಹೇಳಿ ಕರೀತಾರೆ. ಇನ್ನು ಇನ್ನೊಂದು ಪ್ರಮುಖ ಅಂಶ ಅಂತಂದ್ರೆ ಕೆಳಮನೆ, ವಿಧಾನಸಭೆ. ವಿಧಾನಸಭೆಯನ್ನು ನಾವು ಇಲ್ಲಿ ಕೆಳಮನೆ ಅಂತೇಳಿ ಮಾಡ್ಕೊಂಡಿದ್ರು, ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ ಹೇಳಿ ವಿಧಾನಸಭೆಯನ್ನು ಕೆಳಮನೆ ಅಂತ ಕರಿತಿದ್ದೀವಿ. ಇವತ್ತಿನ ಸಂವಿಧಾನದಲ್ಲಿ ನಮ್ಮ ರಾಜ್ಯ ಸರ್ಕಾರಗಳಲ್ಲಿ ವಿಧಾನ ಪರಿಷತ್ ಇದೆ, ವಿಧಾನ ಪರಿಷತ್, ಹೌದಾ? ವಿಧಾನ ಪರಿಷತ್ ಮತ್ತು ವಿಧಾನಸಭೆಯನ್ನು ನಾವು ಇದೇ ಕಾಯ್ದೆ ಮೂಲಕ, ಇದೇ ಕಾಯ್ದೆ ಅದರ ಮೂಲ ಅಂತ ನಾವು ಅಧ್ಯಯನ ಮಾಡ್ಬೋದು. ಒಂದೇನು ವಿಧಾನ ಪರಿಷತ್ ಮತ್ತು ವಿಧಾನಸಭೆಗಳನ್ನು ನಾವು ನೋಡ್ಬೋದು ನಮ್ಮ ಭಾರತ ಸಂವಿಧಾನದಲ್ಲಿ. ಅವು ಯಾವುದರ ಮೂಲ ಅಂತಂದ್ರೆ ಇದೇ ಕಾಯ್ದೆಯ ಮೂಲದಿಂದ ನಾವು ಅದನ್ನು ಅಳವಡಿಕೆ ಮಾಡ್ಕೊಂಡಿದ್ದೀವಿ. ಹಾಗಾದರೆ ಈ ದ್ವಿಸದನ ಪದ್ಧತಿ ಅಂತಂದ್ರೆ ಒಂದನೇದು ರಾಜ್ಯ ಕೌನ್ಸಿಲ್, ಎರಡನೇದು ವಿಧಾನಸಭೆ ಅಂತ ಕರಿತೀವಿ. ರಾಜ್ಯ ಕೌನ್ಸಿಲನ್ನು ನಾವು ಏನಂತ ಕರಿತೀವಿ ಅಂತಂದ್ರೆ ಮೇಲ್ಮನೆ ಅಂತ ಹೇಳಿ ಕರಿತೀವಿ. ಮತ್ತು ವಿಧಾನಸಭೆಯನ್ನು ಏನಂತ ಕರಿತೀವಿ ಅಂತಂದ್ರೆ ಕೆಳಮನೆ ಅಂತ ಹೇಳಿ ಕರಿತೀವಿ. ನಮ್ಮ ಭಾರತ ಸಂವಿಧಾನದಲ್ಲಿ ಇವತ್ತಿಗೂ ಕೂಡ ವಿಧಾನ ಪರಿಷತ್ಗಳನ್ನು ಹೊಂದ್ಯಾವ. ಕೆಲವೊಂದಿಷ್ಟು ರಾಜ್ಯಗಳು ವಿಧಾನ ಪರಿಷತ್ತನ್ನು ಹೊಂದ್ಯಾವ, ಕೆಲವೇ ಕೆಲವು ರಾಜ್ಯಗಳು ವಿಧಾನ ಪರಿಷತ್ತನ್ನು ಹೊಂದ್ಯಾವ. ಸಾಕಷ್ಟು ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಈ ಕೆಳಗಿನ ಯಾವ ರಾಜ್ಯಗಳು ವಿಧಾನ ಪರಿಷತ್ತನ್ನು ಹೊಂದಿವೆ ಅಂತ ಹೇಳಿ ಕೇಳಿದ್ದಾರೆ. ಈ ಕೆಳಗಿನ ಯಾವ ರಾಜ್ಯಗಳು ವಿಧಾನ ಪರಿಷತ್ ಅನ್ನು ಹೊಂದಿವೆ ಅಂಥೇಳಿ ಕೇಳಿದ್ದಾರೆ. ಯಾವ ವಿಧಾನ ಪರಿಷತ್ತನ್ನು ಹೊಂದಿವೆ ಅಂತಂದರೆ, yes, the first one Andhra Pradesh, first one Andhra Pradesh.
Second one Karnataka, second one Karnataka, and third one Maharashtra, third one Maharashtra, and fourth one Telangana, fourth one Telangana, and fifth one Uttar Pradesh, fifth one Uttar Pradesh UP, and sixth one Bihar, sixth one Bihar. ಭಾಳ ಪ್ರಮುಖವಾದ ಅಂಶ ಏನಂತಂದ್ರೆ ಕೆಲವೇ ಕೆಲವು ರಾಜ್ಯಗಳು ಭಾರತದಲ್ಲಿ ಏನಾಗ್ಯಾವ, ವಿಧಾನ ಪರಿಷತ್ತನ್ನು ಹೊಂದ್ಯಾವ. ಅವುಗಳಲ್ಲಿ ಆಂಧ್ರ ಪ್ರದೇಶ್, ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಉತ್ತರ ಪ್ರದೇಶ್ ಮತ್ತು ಬಿಹಾರ್. ಹಾಗಾದರೆ ನಮ್ಮ ಸಂವಿಧಾನದಲ್ಲಿ ಯಾವ ವಿಧಿಯ ಪ್ರಕಾರ ವಿಧಾನ ಪರಿಷತ್ತನ್ನು ರಚನೆ ಮಾಡ್ಬೋದು ಮತ್ತು ವಿಧಾನ ಪರಿಷತ್ತನ್ನು ರದ್ದು ಮಾಡ್ಬೋದು ಅಂತಂದ್ರೆ ಸಂವಿಧಾನದ 169ನೇ ವಿಧಿ ಪ್ರಕಾರ, ಸಂವಿಧಾನದ 169ನೇ ವಿಧಿ ಪ್ರಕಾರ ವಿಧಾನ ಪರಿಷತ್ತನ್ನು ರಚನೆ ಮಾಡ್ಬೋದು ಅಥವಾ ರದ್ದತಿಯನ್ನು ಕೂಡ ಮಾಡ್ಬೋದು. ಯಾವ ಆರ್ಟಿಕಲ್ ಮೂಲಕ ಅಂತಂದ್ರೆ ಅದು 169ನೇ ಆರ್ಟಿಕಲ್ ಮೂಲಕ ವಿಧಾನ ಪರಿಷತ್ತನ್ನು ರಚನೆ ಮಾಡ್ಕೋಬೋದು ಮತ್ತು ವಿಧಾನ ಪರಿಷತ್ ರಚನೆ ಆದದ್ದನ್ನು ರದ್ದತಿ ಕೂಡ ಮಾಡ್ಕೋಬೋದು. ಇತ್ತೀಚೆಗೆ ಯಾವ ರಾಜ್ಯದ ವಿಧಾನ ಪರಿಷತ್ತನ್ನು ರದ್ದುಗೊಳಿಸಲಾಗಿದೆ ಅಂತಂದ್ರೆ ಅದು ಜಮ್ಮು ಆ್ಯಂಡ್ ಕಾಶ್ಮೀರ್, ಜಮ್ಮು ಆ್ಯಂಡ್ ಕಾಶ್ಮೀರ್. ಯಾವಾಗ ಆರ್ಟಿಕಲ್ 370ಯನ್ನು ರದ್ದುಗೊಳಿಸಲಾಯ್ತಲ್ಲ, ರದ್ದುಗೊಳಿಸಿ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಕೇಂದ್ರಾಡಳಿತವನ್ನು ಜಾರಿಗೆ ಮಾಡ್ಲಾಗ್ತೈತೆ, ಕೇಂದ್ರಾಡಳಿತ ಪ್ರದೇಶ ಅಂತೇಳಿ ಅದನ್ನು ಗುರುತಿಸಲಾಗ್ತೈತಲ್ಲ, ಅವಾಗಿಂದ ಅದನ್ನು ಏನು ಮಾಡ್ತೀವಿ, ಜಮ್ಮು ಮತ್ತು ಕಾಶ್ಮೀರದ ವಿಧಾನ ಪರಿಷತ್ ಏನಾಕೈತಿ, ರದ್ದಾಗ್ತೈತಿ. ಅದು ಯಾವ ಆರ್ಟಿಕಲ್ ಮೂಲಕ ನಮಗೆ ಈ ಎಲ್ಲ ಅವಕಾಶ ಐತಿ ಅಂತಂದ್ರೆ ಸಂವಿಧಾನದ 169ನೇ ಆರ್ಟಿಕಲ್ ಪ್ರಕಾರ ವಿಧಾನ ಪರಿಷತ್ ರಚನೆ ಮತ್ತು ರದ್ದತಿಯನ್ನು ಮಾಡ್ಬೋದು. ಅದು ಕೂಡ ಪ್ರಶ್ನೆ ಆಗಿದೆ, ಆಗ್ಬೋದು ಮುಂದೆ. ಹೆಂಗಂತಂದ್ರೆ ಈ ಕೆಳಗಿನ ಯಾವ ರಾಜ್ಯದ ವಿಧಾನ ಪರಿಷತ್ತನ್ನು ರದ್ದುಗೊಳಿಸಲಾಗಿದೆ ಅಂತಂದ್ರೆ ಅದು ಜಮ್ಮು ಮತ್ತು ಕಾಶ್ಮೀರ್. ಮುಂಚೆ ಎಷ್ಟಿದ್ದಪ್ಪ ಅಂತಂದ್ರೆ 7. 2019ಕ್ಕೂ ಮುಂಚೆ ಏನಾಗಿದ್ದು 7 ರಾಜ್ಯಗಳಲ್ಲಿ ವಿಧಾನ ಪರಿಷತ್ ಇದ್ದು. ಬಟ್ ಇವಾಗ ಎಷ್ಟು ರಾಜ್ಯಗಳಲ್ಲಿ ವಿಧಾನ ಪರಿಷತ್ ಇದೆ ಅಂತಂದ್ರೆ 6 ರಾಜ್ಯಗಳಲ್ಲಿ, 6 ರಾಜ್ಯಗಳಲ್ಲಿ ವಿಧಾನ ಪರಿಷತ್ತನ್ನು ಹೊಂದೈತಿ. 6 ರಾಜ್ಯಗಳಲ್ಲಿ ವಿಧಾನ ಪರಿಷತ್. ಒಂದು ಆಂಧ್ರ ಪ್ರದೇಶ್, ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಉತ್ತರ ಪ್ರದೇಶ್ ಮತ್ತು ಬಿಹಾರ್. 6 ರಾಜ್ಯಗಳಲ್ಲಿ ವಿಧಾನ ಪರಿಷತ್ತನ್ನು ನಾವು ನೋಡ್ಬೋದು. ಮತ್ತು ಈ ಕಾಯ್ದೆಯ ಇನ್ನೊಂದು ಪ್ರಮುಖ ಅಂಶವನ್ನು ನಾವಿಲ್ಲಿ ನೋಡೋದಾದ್ರೆ, ಈ ಕಾಯ್ದೆ ಮೂಲಕ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರತ್ಯಕ್ಷ ಚುನಾವಣೆಗಳನ್ನು ಜಾರಿಗೊಳಿಸಲಾಯಿತು. ಈ ಕಾಯ್ದೆ ಮೂಲಕ ಏನು ಮಾಡ್ತಾರಪ್ಪ ಅಂತಂದ್ರೆ ಪ್ರತ್ಯಕ್ಷ ಚುನಾವಣೆಯನ್ನು ಜಾರಿಗೊಳಿಸ್ತಾರೆ. ಇಲ್ಲಿ ಪ್ರತ್ಯಕ್ಷ ಚುನಾವಣೆ ಅಂತಂದ್ರೆ ಚುನಾವಣೆಗೆ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ನೇರವಾಗಿ ಮತದಾರರೇ ಮತದಾನ ಮಾಡುವ ಪದ್ಧತಿಯನ್ನು ನಾವು ಪ್ರತ್ಯಕ್ಷ ಚುನಾವಣೆ ಅಂತ ಹೇಳಿ ಕರಿತೀವಿ. ಅಭ್ಯರ್ಥಿಗಳಿಗೆ ಮತದಾರರೇ ಹೋಗಿ ನೇರವಾಗಿ ಮತದಾನ ಮಾಡುವ ಪದ್ಧತಿಯನ್ನು ನಾವು ಪ್ರತ್ಯಕ್ಷ ಚುನಾವಣೆ ಅಂತೇಳಿ ಕರಿತೀವಿ. ಇನ್ನು ಪರೋಕ್ಷ ಚುನಾವಣೆ ಅಂತಂದ್ರೆ ನಮ್ಮಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಜನಪ್ರತಿನಿಧಿಗಳು ಮತದಾನ ಮಾಡುವ ಪದ್ಧತಿಯನ್ನು ನಾವು ಪರೋಕ್ಷ ಚುನಾವಣೆ ಅಂಥೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ರಾಷ್ಟ್ರಪತಿ ಚುನಾವಣೆಗಳಲ್ಲಿ ರಾಷ್ಟ್ರಪತಿ ಅಭ್ಯರ್ಥಿಗಳಿಗೆ ನೇರವಾಗಿ ಜನ ಮತದಾನ ಮಾಡುವುದಿಲ್ಲ, ಬದಲಿಗೆ ಜನರಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಜನಪ್ರತಿನಿಧಿಗಳು ಅವರಿಗೆ ಮತದಾನ ಮಾಡ್ತಾರೆ. ಈ ಒಂದು ವ್ಯವಸ್ಥೆಯನ್ನು ನಾವು ಪರೋಕ್ಷ ಚುನಾವಣೆ ಅಂತ ಹೇಳಿ ಕರಿತೀವಿ. ಅದರಲ್ಲಿ ಫಾರ್ the first time ಇಂಡಿಯಾದಾಗ ಪ್ರತ್ಯಕ್ಷ ಚುನಾವಣೆಗಳನ್ನು ಜಾರಿಗೊಳಿಸ್ತಾರೆ. ಉಭಯ ಸದನಗಳಿಗೆ, ರಾಜ್ಯ ಕೌನ್ಸಿಲ್ ಮತ್ತು ವಿಧಾನಸಭೆಗೆ ಪ್ರತ್ಯಕ್ಷ ಚುನಾವಣೆಯನ್ನು ಜಾರಿಗೊಳಿಸ್ತಾರೆ. ಈ ಪ್ರತ್ಯಕ್ಷ ಚುನಾವಣೆ ಮೂಲಕನೇ ಬಹುತೇಕ ಸದಸ್ಯರನ್ನ ಆಯ್ಕೆ ಮಾಡುವ ವಿಧಾನವನ್ನು ಕೂಡ ಇಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಜಾರಿಗೊಳಿಸ್ತಾರೆ. ಪ್ರತ್ಯಕ್ಷ ಚುನಾವಣೆಯ ಮೂಲಕ ಉಭಯ ಸದನಗಳಿಗೆ ಏನು ಮಾಡ್ತಾರಪ್ಪ, ಸದಸ್ಯರನ್ನ ಆಯ್ಕೆ ಮಾಡೋ ಪದ್ಧತಿಯನ್ನ ಜಾರಿಗೊಳಿಸ್ತಾರೆ. ಭಾರತದಲ್ಲಿ ಮೊಟ್ಟ ಮೊದಲು ಈ ಒಂದು ಅಂಶವನ್ನು ಕೂಡ ನಾವು ಮರಿಬಾರದು, ಈ ಒಂದು ಅಂಶವನ್ನು ಕೂಡ ಮರಿಬಾರದು. ಹಾಗಾದರೆ the next point ಏನಂತಂದ್ರೆ ಇಲ್ಲಿ ವೈಸ್ರಾಯ್ ಕಾರ್ಯನಿರ್ವಾಹಕ ಸಮಿತಿಯಲ್ಲಿ, ವೈಸ್ರಾಯ್ ಅವರ ಕಾರ್ಯನಿರ್ವಾಹಕ ಸಮಿತಿಯಲ್ಲಿ 6 ಮಂದಿ ಸದಸ್ಯರ ಪೈಕಿ 3 ಮಂದಿ ಭಾರತೀಯರಿರಬೇಕು ಅಂತೇಳಿ ಒಂದು ರೂಲ್ಸನ್ನು ಸೆಟ್ ಮಾಡ್ತಾರೆ. ಏನು 1858ರ ಕಾಯ್ದೆಯಲ್ಲಿ, ಸಾರಿ 1909ರಲ್ಲಿ ಏನು ಒಂದು ಕಾರ್ಯನಿರ್ವಾಹಕ ಸಮಿತಿಯನ್ನು ಇವರು ನೇಮಕ ಮಾಡಿರ್ತಾರಲ್ಲ, ಆ ಕಾರ್ಯಕಾರಿ ಸಮಿತಿಯಲ್ಲಿ ಏನು ಮಾಡಿರ್ತಾರ, ಫಾರ್ the first time ಒಬ್ಬ ಭಾರತೀಯರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ ಮಾಡಿರ್ತಾರೆ. ಕಾರ್ಯಕಾರಿ ಸಮಿತಿಯಲ್ಲಿ ಒಬ್ಬ ಭಾರತೀಯನಿಗೆ ಅವಕಾಶ ಕೊಡಬೇಕು ಅಂತ ಹೇಳಿರ್ತಾರ. ಆ ಒಬ್ಬ ಭಾರತೀಯ, ಮೊಟ್ಟ ಮೊದಲ ಭಾರತೀಯ ಯಾರಪ್ಪ ಅಂತಂದ್ರೆ ಸತ್ಯೇಂದ್ರ ಪ್ರಸಾದ್ ಸಿನ್ಹಾ ಅಂತ ಹೇಳಿ ನಾವು ಹಿಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಸತ್ಯೇಂದ್ರ ಪ್ರಸಾದ್ ಸಿನ್ಹಾ ಕಾರ್ಯಕಾರಿ ಸಮಿತಿಯಲ್ಲಿ ನೇಮಕಗೊಂಡ ಮೊದಲ ಭಾರತೀಯ ಯಾರಪ್ಪ ಅಂತಂದ್ರೆ ಸತ್ಯೇಂದ್ರ ಪ್ರಸಾದ್ ಸಿನ್ಹಾ ಅವರು ಆಗಿರ್ತಾರೆ. ಆದ್ರೆ ಅವರು ಒಬ್ಬ ಭಾರತೀಯನ ಮಾತ್ರ ಆಯ್ಕೆ ಮಾಡ್ಕೋತಿರ್ತಾರೆ. ಆದ್ರೆ ಈ ಕಾಯ್ದೆ ಮೂಲಕ ಏನ್ ಮಾಡ್ತಾರು, ಈ ಕಾರ್ಯನಿರ್ವಾಹಕ ಸಮಿತಿ 6 ಮಂದಿಯಲ್ಲಿ 3 ಮಂದಿ ಭಾರತೀಯರು ಇರಬೇಕು ಅಂತ ಹೇಳ್ತಾರೆ ಅವ್ರು. 3 ಮಂದಿ ಭಾರತೀಯರು. ಇದೊಂದು ಏನ್ ಐತಲ್ಲ, ಭಾರತೀಯರಿಗೆ ಹೆಚ್ಚಿನ ಅವಕಾಶವನ್ನ ಇಲ್ಲಿ ಕೊಟ್ಟಂಗೆ ಆಗ್ತೈತಿ. ಅವರು ಭಾರತೀಯರಿಗೆ ಪಾಲ್ಗೊಳ್ಳಿಕ್ಕೆ ಹೆಚ್ಚಿನ ಅವಕಾಶವನ್ನ ಕೊಟ್ಟಂಗೆ ಆಗಿರ್ತೈತಿ. ಆದ್ರೆ ಇಲ್ಲೊಂದೇನು ರೂಲ್ಸ್ ಇರ್ತೈತಿ, ಸೇನಾ ಮುಖ್ಯಸ್ಥರನ್ನ ಹೊರತುಪಡಿಸಿ ಅಂತ ಹೇಳಿರ್ತಾರೆ ಅವರು. ಸೇನಾ ಮುಖ್ಯಸ್ಥರನ್ನ ಹೊರತುಪಡಿಸಿ 3 ಮಂದಿ ಭಾರತೀಯರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿ ಒಂದು ರೂಲ್ಸನ್ನ ಸೆಟ್ ಮಾಡ್ತಾರೆ ವೈಸ್ರಾಯ್ ಅವರ ಕಾರ್ಯನಿರ್ವಾಹಕ ಸಮಿತಿಯಲ್ಲಿ.
ಈ ಕಾಯ್ದೆಯ ಮತ್ತೊಂದು ಅಂಶ ಇದು ಸಿಖ್ಖರು, ಭಾರತೀಯ ಕ್ರಿಶ್ಚಿಯನ್ನರು, ಆಂಗ್ಲೋ ಇಂಡಿಯನ್ನರು ಮತ್ತು ಯುರೋಪಿಯನ್ನರಿಗೆ ಪ್ರತ್ಯೇಕ ಮತದಾನ ಪದ್ಧತಿಯನ್ನು ವಿಸ್ತರಿಸಲಾಯಿತು ಅಂತ ಹೇಳ್ತಾರೆ ಅವರು. ಅಂದ್ರೆ ಈ 1909ರ ಮಾರ್ಲೆ ಮಿಂಟೋ ಸುಧಾರಣೆಗಳಲ್ಲಿ ಮುಸ್ಲಿಮರಿಗೆ ಇವ್ರು ಏನು ಮಾಡಿರ್ತಾರಪ್ಪ ಅಂತಂದ್ರೆ ಪ್ರತ್ಯೇಕ ಮತದಾನ ಪದ್ಧತಿಯನ್ನು ಒದಗಿಸಿಕೊಟ್ಟಿರ್ತಾರೆ ಅಥವಾ ಪ್ರತ್ಯೇಕ ಮತದಾನದ ಹಕ್ಕನ್ನು ಅವ್ರಿಗೆ ಒದಗಿಸಿಕೊಟ್ಟಿರ್ತಾರೆ. ಆ ಮೂಲಕ ಭಾರತೀಯರನ್ನ ಭಾವನಾತ್ಮಕವಾಗಿ ಒಡೆಯೋ ಕೆಲಸವನ್ನ ಈ ಮಾರ್ಲೆ ಮತ್ತು ಮಿಂಟೋ ಮಾಡಿರ್ತಾರೆ. ಮಾರ್ಲೆ ಮತ್ತು ಮಿಂಟೋ ಮಾಡಿರ್ತಾರೆ. ಇಲ್ಲಿ ಅವ್ರು ಏನು ಮಾಡ್ತಾರೆ, ಈ 1919ರ ಕಾಯ್ದೆಯಲ್ಲಿ ಇದನ್ನು ಮತ್ತಷ್ಟು ವಿಸ್ತರಿಸ್ತಾರೆ ಅವರು. ಸಿಖ್ಖರಿಗೆ ಪ್ರತ್ಯೇಕ ಮತದಾನ ಪದ್ಧತಿಯನ್ನು ಜಾರಿಗೊಳಿಸ್ತಾರೆ. ಭಾರತೀಯ ಕ್ರಿಶ್ಚಿಯನ್ರಿಗೆ ಏನು ಮಾಡ್ತಾರೆ, ಪ್ರತ್ಯೇಕ ಮತದಾನ ಪದ್ಧತಿಯನ್ನು ಜಾರಿಗೊಳಿಸ್ತಾರೆ. ಆಂಗ್ಲೋ ಇಂಡಿಯನ್ನರಿಗೆ ಪ್ರತ್ಯೇಕ ಮತದಾನ ಪದ್ಧತಿಯನ್ನು ಜಾರಿಗೊಳಿಸ್ತಾರೆ. ಹಾಗೆ ಯುರೋಪಿಯನ್ರಿಗೂ ಕೂಡ ಏನು ಮಾಡ್ತಾರಪ್ಪ ಅಂತಂದ್ರೆ ಪ್ರತ್ಯೇಕ ಮತದಾನ ಪದ್ಧತಿಯನ್ನು ಜಾರಿಗೊಳಿಸ್ತಾರೆ. ಈ ಒಂದು ಅಂಶವನ್ನು ಗಮನಿಸಿದಾಗ ಭಾರತವನ್ನು ಎಷ್ಟರ ಮಟ್ಟಿಗೆ ಒಡಿಬೇಕಲ್ಲ ಭಾವನಾತ್ಮಕವಾಗಿ, ಅಷ್ಟರ ಮಟ್ಟಿಗೆ ಭಾರತವನ್ನು ಒಡಿಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ಕಾಯ್ದೆ ಯಾವುದಪ್ಪ ಅಂತಂದ್ರೆ 1909 ಮತ್ತು 1919 ಅಂತ ಹೇಳ್ಬೋದು. ಈ ಕಾಯ್ದೆ ಮೂಲಕ ಕೋಮು ಮತದಾನವನ್ನು ಮತ್ತಷ್ಟು ಅವರು ವಿಸ್ತರಣೆ ಮಾಡ್ತಾರೆ. ಕೋಮು ಮತದಾನ ಪದ್ಧತಿಯನ್ನು ವಿಸ್ತರಣೆ ಮಾಡ್ತಾರೆ. ಇವ್ರಿಗೇನು ಮತದಾನ ಪದ್ಧತಿಗೆ ಹಕ್ಕು ಕೊಟ್ಟಿರ್ತಾರೆ ಈ ಚುನಾವಣೆಗಳಲ್ಲಿ ಯಾರು ಓಟ್ ಹಾಕಬೇಕು ಅಂತ ಬಂದಾಗ ಯಾರು ಆಸ್ತಿಯನ್ನು ಹೊಂದಿರ್ತಾರ, ಯಾರು ಸರ್ಕಾರಕ್ಕೆ ತೆರಿಗೆಯನ್ನು ಪಾವತಿ ಮಾಡ್ತಿರ್ತಾರ, ಯಾರು ಎಜುಕೇಟೆಡ್ ಆಗಿರ್ತಾರ, ಅಂಥವ್ರಿಗೆ ಚುನಾವಣೆಗಳಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಮತದಾನ ಮಾಡಲಿಕ್ಕೆ ಹಕ್ಕನ್ನು ಕೊಟ್ಟಿರ್ತಾರೆ. ಕೆಲವೇ ಅಥವಾ ಸೀಮಿತ ಜನರಿಗೆ ಮಾತ್ರ ಇಲ್ಲಿ ಮತದಾನ ಮಾಡುವ ಹಕ್ಕನ್ನು ಕೊಟ್ಟಿರ್ತಾರೆ. ಆಸ್ತಿ ಇದ್ದವರು, ತೆರಿಗೆ ಪಾವತಿ ಮಾಡೋರು, ಯಾರು ಎಜುಕೇಟೆಡ್ ಅದಾರ ಅಂಥವ್ರು ಏನು ಮಾಡಬೇಕು, ಮತದಾನ ಮಾಡಬೇಕು ಅಂಥೇಳಿ ಒಂದು ರೂಲ್ಸನ್ನು ಸೆಟ್ ಮಾಡ್ತಾರೆ. ಯಾರಿಲ್ಲಿ ಅವ್ರ ಪ್ರಕಾರ ಮತದಾನ ಹಾಕಬೇಕು, ಆಸ್ತಿ ಯಾರು ಹೊಂದಿರ್ತಾರಪ್ಪ ಅಂತಂದ್ರೆ ಕೆಲವೇ ಜನ ಆಸ್ತಿ ಹೊಂದಿರ್ತಾರೆ, ಲೈಕ್ ಜಮೀನ್ದಾರರು. ಕೆಲವೇ ಜನ ತೆರಿಗೆಯನ್ನು ಪಾವತಿ ಮಾಡ್ತಿರ್ತಾರೆ, ಲೈಕ್ ಶ್ರೀಮಂತರು. ಭಾಳ ಕಡಿಮೆ ಜನ ಶಿಕ್ಷಣವನ್ನು ಪಡೆದಿರ್ತಾರೆ. ಈ ಒಂದು ಪದ್ಧತಿ ಏನೈತಲ್ಲ, ಇನ್ನುಳಿದ ಜನಸಾಮಾನ್ಯರಿಗೆ ಈ ಹಕ್ಕನ್ನು ಅದು ಕಸ್ಕೋತೈತಿ ಅಂತ ಹೇಳ್ಬೋದು. ಈ ಹಕ್ಕನ್ನು ಅದು ಕಸ್ಕೋತೈತಿ. ಮತ್ತೊಂದು ಅಂಶ ಏನಪ್ಪ ಅಂತಂದ್ರೆ 1926ರಲ್ಲಿ ಈ ಸಿವಿಲ್ ಸೇವಕರಿಗೆ, ಈ ಸಿವಿಲ್ ಸೇವಕರನ್ನು ನೇಮಕ ಮಾಡಲು ಕೇಂದ್ರ ಲೋಕಸೇವಾ ಆಯೋಗವನ್ನು ಸ್ಥಾಪನೆ ಮಾಡ್ತಾರೆ. ಕೇಂದ್ರ ಲೋಕಸೇವಾ ಆಯೋಗವನ್ನು ಸ್ಥಾಪನೆ ಮಾಡ್ತಾರೆ. ಈ ಮೊದಲ ಇದರ ಇತಿಹಾಸವನ್ನು ಗಮನಿಸೋದಾದ್ರೆ 1854ರಲ್ಲಿ ಮೊದಲ ಕೇಂದ್ರ ಸೇವಾ ಆಯೋಗ, ಹೌದಾ, ಇಂಡಿಯನ್ ಸಿವಿಲ್ ಸರ್ವಿಸ್ ಕಮಿಷನನ್ನು ಸ್ಥಾಪನೆ ಮಾಡಿರ್ತಾರೆ. ಎಲ್ಲಿಪ್ಪ ಅಂತಂದ್ರೆ ಅದು ಇಂಗ್ಲೆಂಡ್ನ್ಯಾಗ ಮಾಡಿರ್ತಾರೆ. ಇಂಗ್ಲೆಂಡ್ನ್ಯಾಗ ಅದನ್ನು ಸ್ಥಾಪನೆ ಮಾಡಿರ್ತಾರೆ. ಇವುಗಳಿಗೆ ಪರೀಕ್ಷೆಗಳನ್ನು ಕೂಡ ಏನು ಮಾಡ್ತಾರೆ ಅಂತಂದ್ರೆ 1855ರಲ್ಲಿ ಪ್ರಥಮ ಬಾರಿಗೆ ಪರೀಕ್ಷೆಗಳನ್ನು ಕೂಡ ನಡೆಸ್ತಾರೆ. ಪ್ರಥಮ ಬಾರಿಗೆ ಪರೀಕ್ಷೆಗಳನ್ನು ಕೂಡ ಅಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಪ್ರಾರಂಭ ಮಾಡ್ತಾರೆ. ಆದರೆ ಇವು ಪರೀಕ್ಷೆಗಳು ಎಲ್ಲಿ ನಡೀತಿರ್ತಾವಪ್ಪ ಅಂತಂದ್ರೆ ಅವು ಇಂಗ್ಲೆಂಡ್ನ್ಯಾಗ ಪರೀಕ್ಷೆಗಳು ನಡೀತಿರ್ತಾವೆ. ಇಂಗ್ಲೆಂಡ್ನ್ಯಾಗ ಪರೀಕ್ಷೆಗಳು ನಡೀತಿರ್ತಾವೆ. ಹಾಗಾದರೆ ಇಂಗ್ಲೆಂಡಿಗೆ ಹೋಗಿ ಪರೀಕ್ಷೆಗಳನ್ನು ಯಾರು ಬರೀಬೇಕಪ್ಪ ಅಂತಂದ್ರೆ ಯಾರು ಶ್ರೀಮಂತರದಾರ ಅವ್ರು ಮಾತ್ರ ಇಂಗ್ಲೆಂಡಿಗೆ ಹೋಗ್ಲಿಕ್ಕೆ ಸಾಧ್ಯ ಇರ್ತದೆ. ಇಂಗ್ಲೆಂಡಿಗೆ ಹೋಗ್ಲಿಕ್ಕೆ ಯಾರಿಗೆ ಸಾಧ್ಯತೆ ಇರ್ತೈತಿ? ಶ್ರೀಮಂತರಿಗೆ ಮಾತ್ರ ಸಾಧ್ಯ ಇರ್ತೈತಿ. ಅಂಥವ್ರು ಇಂಗ್ಲೆಂಡಿಗೆ ಹೋಗಿ ಪರೀಕ್ಷೆನ ಬರಿಬೇಕು ಅಂತಂದ್ರೆ ಭಾಳಷ್ಟು ಜನ ಇದರಿಂದ ಪ್ರಯತ್ನ ಮಾಡೋದಿಲ್ಲ, ಹಿಂದೆ ಸರಿತಿರ್ತಾರೆ. ಇಂಗ್ಲೆಂಡಿಗೆ ಹೋಗಿ ಪರೀಕ್ಷೆಗಳನ್ನು ಬರಿಬೇಕು, ಖರ್ಚು ವೆಚ್ಚ ಮಾಡಿ ಪರೀಕ್ಷೆಗಳನ್ನು ಬರಿಬೇಕು, ಮತ್ತು ಅದ್ರಾಗ ಪಾಸ್ ಹಾಕಿವೋ ಫೇಲ್ ಹಾಕಿವೋ ಅಥವಾ ಆಯ್ಕೆ ಮಾಡ್ಕೋತಾರೋ ಬಿಡ್ತಾರೋ ಅದು ಸೆಕೆಂಡರಿ. ಆದ್ರೆ ಇಂಗ್ಲೆಂಡಿಗೆ ಹೋಗಿ ಪರೀಕ್ಷೆ ಬರೀದೈತಲ್ಲ, ಭಾಳ ಹೈರಾಣದ ಕೆಲಸ ಇರ್ತೈತಿ. ಭಾಳಷ್ಟು ಭಾರತೀಯರು ಈ ಕಾರಣಕ್ಕಾಗಿ ಪರೀಕ್ಷೆಗಳನ್ನು ಬರಿತಿರೋದಿಲ್ಲ. ಆದ್ರೆ 1922ರಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಪರೀಕ್ಷೆಗಳನ್ನು ಭಾರತದಲ್ಲಿ ಪ್ರಾರಂಭ ಮಾಡ್ತಾರೆ. ಭಾರತದಲ್ಲಿಯೂ ಕೂಡ ಈ ಪರೀಕ್ಷೆಗಳನ್ನು ಪ್ರಾರಂಭ ಮಾಡ್ತಾರೆ. ಹಾಗಾದರೆ ಭಾರತದಲ್ಲಿ ಈ ಪರೀಕ್ಷೆಗಳು ಪ್ರಾರಂಭ ಮಾಡಿದ್ವು ಅಂತಂದ್ರೆ ಏನಾಗ್ತೈತಿ, ಇಲ್ಲಿ ಅರ್ಜಿ ಹಾಕೋರ ಸಂಖ್ಯೆನೂ ಹೆಚ್ಚಾಕೈತಿ. ಭಾರತದಲ್ಲೇ ಬರೀದೈತಿ ಅಂತಂದ್ರೆ ಏನಾಕೈತಿ, ನಮ್ಮ ಲೋಕಲ್ ನಮ್ಮ ಸ್ಥಳೀಯ ಮಟ್ಟದಲ್ಲಿ ಪರೀಕ್ಷೆಗಳದಾವ ಅಂತಂದ್ರೆ ಅರ್ಜಿ ಹಾಕೋರ ಸಂಖ್ಯೆ ಏನಾಗ್ತೈತಿ, ಹೆಚ್ಚಾಗ್ತೈತಿ. ಅರ್ಜಿ ಹಾಕೋರ ಸಂಖ್ಯೆ ಹೆಚ್ಚಾದಾಗ ಪರೀಕ್ಷೆಗಳನ್ನು ನಡೆಸೋದು ಹೈರಾಣತ್ತಾದಾಗ ಅವ್ರೇನು ಮಾಡ್ತಾರಪ್ಪ ಅಂತಂದ್ರೆ ಇಂಡಿಯಾದಾಗ 1926ರಾಗ ಇಲ್ಲಿ ಕೂಡ ಏನು ಮಾಡ್ತಾರೆ ಅಂತಂದ್ರೆ ಇಂಡಿಯನ್ ಸಿವಿಲ್ ಸರ್ವಿಸ್ ಕಮಿಷನನ್ನು ಸ್ಥಾಪನೆ ಮಾಡ್ತಾರೆ. ಇಂಡಿಯನ್ ಸಿವಿಲ್ ಸರ್ವಿಸ್ ಕಮಿಷನನ್ನು ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ಈ ಒಂದು ಅಂಶ ಐತಲ್ಲ, ಪರೀಕ್ಷಾ ದೃಷ್ಟಿಯಿಂದನೂ ಕೂಡ ಪ್ರಮುಖ ವಿಷಯ ಆಗಿರ್ತೈತಿ. ಮೊದಲು ಇಂಗ್ಲೆಂಡ್ನಲ್ಲಿ ಪರೀಕ್ಷೆಗಳನ್ನು ನಡೆಸ್ತಿರ್ತಾರೆ. ಆನಂತರ 1922ರಲ್ಲಿ ಭಾರತದಲ್ಲಿಯೂ ಕೂಡ ಪರೀಕ್ಷೆಗಳನ್ನು ನಡೆಸಲು ಪ್ರಾರಂಭ ಆದಾಗ ಅರ್ಜಿಗಳ ಸಂಖ್ಯೆ ಜಾಸ್ತಿ ಆಕತ್ತೈತಿ. ಅವಾಗ ಭಾರತದಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ 1926ರಲ್ಲಿ ಸಿವಿಲ್ ಸೇವಕರನ್ನು ನೇಮಕ ಮಾಡಲು ಕೇಂದ್ರ ಲೋಕಸೇವಾ ಆಯೋಗವನ್ನು ಸ್ಥಾಪನೆ ಮಾಡ್ತಾರೆ. I hope ಈ ಒಂದು ವಿಡಿಯೋ ಅರ್ಥ ಆಗಿದೆ ಅಥವಾ ಲೈಕ್ ಆಗಿದೆ ಅನ್ಕೋತೀನಿ. ಲೈಕ್ ಆದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.